ನೂರು ರೂಪಾಯಿ ಮುಖಬೆಲೆಯ ನೋಟನ್ನು ಬ್ಯಾನ್ ಮಾಡಿದ್ದಾರೆ. ಬಟ್ ಸುಮಾರು ವರ್ಷ ಹಳೆ ನೋಟ್ಗಳು, ಅರ್ಥ ಆಯ್ತಾ? ನೀವೇ ಖುದ್ದಾಗಿ ಹೋಗಿ ಫುಡ್ ಆಫೀಸಲ್ಲಿ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿಸ್ಕೊಂಡು ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಇದು ಒಂದು ದೊಡ್ಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನೆಕ್ಸ್ಟ್ ಗೃಹಲಕ್ಷ್ಮಿ ಹಣ ಒಂದು ಏಳನೇ ಕಂತೇನಿದೆ ಅದು ಆಲ್ರೆಡಿ ಬಂದಿದೆ. ಲೇಬರ್ ಕಾರ್ಡ್ ಅಪ್ಡೇಟ್ ಯಾವುದು ಅಂದರೆ ಇದು ಸುಮಾರು ದಿನಗಳಾಯಿತು ಬಂದು, ಅದರಿಂದ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋದು ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಲೋ ಸತ್ರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸರ್, ಇವತ್ತಿನ ಅಪ್ಡೇಟ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇ ಪಾಯಿಂಟ್ ಯಾವುದು ಅಂದರೆ ಲೇಬರ್ ಕಾರ್ಡ್ ಅಪ್ಡೇಟ್ ಯಾವುದು ಅಂದರೆ ಇದು ಸುಮಾರು ದಿನಗಳಾಯಿತು ಬಂದು, ಅದರಿಂದ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡೋದು ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಲೇಬರ್ ಕಾರ್ಡ್ ಹಳೇದು ಯಾರ ಹತ್ರನಾದ್ರೂ ಇದ್ರೆ ಅದನ್ನು ಕೂಡಲೇ ಸೈಬರ್ಗೆ ತಗೊಂಡೋಗಿ ಅದನ್ನ ಲೇಬರ್ ಕಾರ್ಡ್ನ ಅಪ್ಡೇಟ್ ಅನ್ನ ಮಾಡಿಸ್ಕೊಳ್ಬೇಕಾಗುತ್ತೆ. ಮೇಯ್ನ್ ಆಗಿ ಲೇಬರ್ ಕಾರ್ಡ್ ಇದ್ರೆ ಈ ಲೇಬರ್ ಕಾರ್ಡ್ಗೆ ಒಂದು ಕನ್ವರ್ಟ್ ಆಗುತ್ತೆ ಅದು. ಅದಕ್ಕೆ ದಾಖಲಾತಿಗಳು Aadhaar card, ration card, bank passbook ಅಥವಾ ವೋಟರ್ I D ಇದ್ರೆ ಅಥವಾ ನಿಮ್ಮದು ಹಳೇದು ಲೇಬರ್ ಕಾರ್ಡು ಸಹ ಬೇಕು. ಇಷ್ಟು ದಾಖಲಾತಿಗಳನ್ನ ತಗೊಂಡೋಗಿ ನೀವು ಸೈಬರ್ ಸೆಂಟ್ರಲ್ಲಿ ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಂಡು ಒಂದು ಕನ್ವರ್ಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದು ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಆದ ಆಗಿರುವಂಥ ಒಂದು ವಿಚಾರ, ಅರ್ಥ ಆಯ್ತಾ? ಅದೇ ರೀತಿ ಲೇಬರ್ ಕಾರ್ಡಿಂದ ಕೆಲವೊಂದು ಮಕ್ಕಳಿಗೆ ಒಂದು ಆರ್ಥಿಕ ಸಹಾಯಧನವನ್ನು ಕೊಡ್ತಾ ಇದ್ದಾರೆ, ಅಂದರೆ ಸ್ಕಾಲರ್ಶಿಪ್ಪನ್ನು ಬಿಟ್ಟಿದ್ದಾರೆ. ದಯವಿಟ್ಟು ಯಾರೆಲ್ಲ ಇನ್ನೂ ಅಪ್ಲಿಕೇಶನನ್ನು ಹಾಕಿಸ್ಕೊಂಡಿಲ್ವೋ ದಯವಿಟ್ಟು ಎಸ್ ಎಸ್ ಪಿ ಮುಖಾಂತರನೇ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಎಸ್ ಎಸ್ ಪಿಗೆ ಅರ್ಜಿ ಹಾಕ್ಕೊಂಡ್ರೆ ಈ ಲೇಬರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸ್ಕೂಲ್ದಾಗಿರ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆದಾಗಿರ್ಬೋದು, ಪ್ರತಿಯೊಂದು ಸ್ಕಾಲರ್ಶಿಪ್ನು ಬರುವಂಥದ್ದು ಒಂದು ಎಸ್ ಎಸ್ ಪಿ ಕಡೆಯಿಂದನೇ. ಬಟ್ ಆದರೆ ಎಸ್ ಎಸ್ ಪಿ ಯಾರೆಲ್ಲ ಒಂದು ಅಪ್ಲಿಕೇಶನನ್ನು ಹಾಕಿಸ್ಕೊಂಡಿಲ್ವೋ ಕೂಡಲೇ immediately S S P scholarship ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ. ಸ್ಕೂಲ್ ಮಕ್ಕಳಾಗಿರ್ಬೋದು, ಕಾಲೇಜ್ ಹುಡುಗರಾಗಿರ್ಬೋದು ಅಥವಾ ಡಿಗ್ರಿ, ಡಿಪ್ಲೊಮೊ, ಎನಿ ಒನ್ ಯಾವುದಾದ್ರೂ ಓದ್ತಿದ್ರು ಪರವಾಗಿಲ್ಲ, ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಕಡ್ಡಾಯವಾಗಿ ಹಾಕಿಸ್ಲೇಬೇಕು. ಕಡ್ಡಾಯವಾಗಿ ಹಾಕ್ಸಿದ್ದೀರಾ ಅಂದರೆ ಒಂದು ಲೇಬರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನಿಮ್ಮ ಸ್ಕೂಲು ಕಾಲೇಜಸ್ಸಿಂದ ಬರುವಂಥ ಒಂದು ಸ್ಕಾಲರ್ಶಿಪ್ಪು ಕಡ್ಡಾಯವಾಗಿ ಬಂದೇ ಬರ್ತದೆ. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ಯಾವುದು ಅಂದರೆ ರೇಷನ್ ಕಾರ್ಡ್ ಹೊಸ ಅಪ್ಡೇಟ್ ಬಂದಿದೆ. ಏನು ಅಂದರೆ ಮೇಯ್ನಾಗಿ ಈ ಗೃಹಲಕ್ಷ್ಮಿ ಸುಮಾರು ಹಣ ಒಂದು ಐಷಾರಾಮಿ ಕಾರಿರೋರು ಎರಡು ಲಕ್ಷಕ್ಕಿಂತ ಎರಡು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಆದಾಯಕ್ಕಿಂತ ಹೆಚ್ಚಾಗಿರೋರು ರೇಷನ್ ಕಾರ್ಡ್ನ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಹಣವನ್ನು ಪಡ ಪಡೀತಾ ಇದ್ದೀರಾ. ಅದೇ ರೀತಿ ನೆಕ್ಸ್ಟು ಇನ್ನೊಂದು ಯಾವುದು ಅಂದರೆ ರೇಷನ್ ಕಾರ್ಡಲ್ಲಿ ಒಂದು ಯಾರು ಬಡವರು ಇರ್ತಾರೋ ಅಂಥವ್ರಿಗೆ ತಲುಪ್ತಿಲ್ಲ. ಅದೇ ರೀತಿ ನೆಕ್ಸ್ಟು ಯಾರು ಒಂದು ಅನುಕೂಲಗಳು ಚೆನ್ನಾಗಿದ್ದಾವೋ, ಯಾರು ಒಂದು ಆರ್ಥಿಕವಾಗಿ ಚೆನ್ನಾಗಿದ್ದಾರೋ ಅಂಥವ್ರಿಗೆಲ್ಲ B P L ration card ಒಂದು ನಕಲಿ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿದ್ದಾರೆ ಅಂತ ಈಗ ಹೊಂಚು ಹಾಕಿ ಹಿಡಿದು ಅವ್ರನ್ನ ಏನು ಮಾಡ್ತಿದ್ದಾರೆ ಅಂದರೆ ಆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಆಹಾರ ಇಲಾಖೆಯಿಂದ. ದಯವಿಟ್ಟು ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಆರು ಕಂಡೀಷನ್ಸ್ಗಳು, ಏಳೆಂಟು ಕಂಡೀಷನ್ಸ್ಗಳಿದ್ದಾವೆ. ಆ ಕಂಡೀಷನ್ಸ್ಗಳಿಗೆ ನೀವು ಒಳಪಟ್ಟಿದ್ರೆ ನೀವೇನು ಮಾಡ್ತೀರ ಅಂದರೆ ದಯವಿಟ್ಟು ನೀವೇ ಖುದ್ದಾಗಿ ಹೋಗಿ ಫುಡ್ ಆಫೀಸಲ್ಲಿ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿಸ್ಕೊಂಡು ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ಕೊಳ್ಳಿ. ಇದು ಒಂದು ದೊಡ್ಡ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಬಟ್ ಆದರೆ ತಗಲಾಕೊಂಡ್ರೆ ರೇಷನ್ ಕಾರ್ಡ್ ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡ್ತಾರೆ. ಏನೆಲ್ಲ ಒಂದು ಸೌಲಭ್ಯಗಳು ಬರ್ತದೋ ಅದನ್ನೆಲ್ಲ ಸಹ ಕ್ಯಾನ್ಸಲ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಒಂದು ಮೇಯ್ನ್ ಆಗಿ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಮಾರ್ಚ್ ತಿಂಗಳ ಇಪ್ಪತ್ತೈದನೇ ತಾರೀಕು ಒಳಗಡೆ ನೀವು ವೋಟರ್ I ಡಿಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಾಗಿರಲಿ, ಅಥವಾ ವೋಟರ್ ಲಿಸ್ಟ್ಗೆ ಏನಾದ್ರು ಸೇರ್ಪಡೆ ಆಗಿರಲಿ, ಅಥವಾ ಅಡ್ರೆಸ್ ಚೇಂಜು, ಫೋಟೋ ಚೇಂಜು, ಅಥವಾ ಬೇರೆ ಏನಾದರೂ ಕರೆಕ್ಷನ್ಸ್ ಆಗಿರಲಿ, ಹೊಸ ವೋಟರ್ I ಡಿಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು ಅಂದ್ರೆ ನೀವು ಮೇಯ್ನಾಗಿ ನೀವೇನು ಮಾಡ್ತೀರಾ ಅಂದರೆ ದಯವಿಟ್ಟು ನಿಮ್ಮ ಹತ್ರದಲ್ಲಿರುವಂಥ ಒಂದು ಸೈಬರ್ ಸೆಂಟರ್ಗೆ ವಿಸಿಟ್ ಮಾಡಿ ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಂಡು ಕೂಡಲೇ ಅಂಗನವಾಡಿಗೆ ತಗೊಂಡು ಕೊಡಬೇಕು. ಇದಕ್ಕೆ ಲಾಸ್ಟ್ ಡೇಟ್ ಇಪ್ಪತ್ತೈದನೇ ತಾರೀಕು ಅಂತ ಹೇಳಿದ್ದಾರೆ. ಬಟ್ ಇಪ್ಪತ್ತೈದನೇ ತಾರೀಕು ಮೇಲೆ ಯಾವುದಾದ್ರೂ ಅಪ್ಲಿಕೇಶನ್ಸ್ಗಳು ನೀವು ಸಬ್ಮಿಟ್ ಮಾಡಿದ್ರೆ ಅದನ್ನು ಪರಿಗಣನೆಗೆ ತಗೊಳ್ಳೋದಿಲ್ಲ, ಅರ್ಥ ಆಯ್ತಾ? ವೆರಿಫಿಕೇಷನ್ ಈಗಲೇ ಮಾಡೋದಿಲ್ಲ. ಎಲೆಕ್ಷನ್ ಎಲ್ಲ ಮುಗ್ದು ಆದಮೇಲೆ ವೆರಿಫಿಕೇಷನ್ ಮಾಡಿ ನಿಮಗೆ ವೋಟರ್ I D ತಲುಪಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ, ಅರ್ಥ ಆಯ್ತಾ? ನೀವೇನಾದರೂ ಕೂಡಲೇ ಇಪ್ಪತ್ತೈದನೇ ತಾರೀಕು ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಎಲೆಕ್ಷನ್ ಅಷ್ಟರಲ್ಲಿ ನಿಮ್ಮದು ಸಹ ವೋಟಿಂಗ್ ಲಿಸ್ಟ್ ಬಂದಿರ್ತದೆ, ಅಪ್ಡೇಟು ಆಗಿರ್ತದೆ, ಅರ್ಥ ಆಯ್ತಾ? ಇದರ ಮೈಂಡಲ್ಲಿ ಇಟ್ಕೊಂಡು ನೀವೇನಾದರೂ ಇನ್ನೂ ಸಹ ಒಂದು ವೋಟರ್ I ಡಿಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಂಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಒಂದು ವೋಟರ್ I ಡಿಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಬೇಕು. ಅದೇ ರೀತಿ ನೆಕ್ಸ್ಟ್ ಗೃಹಲಕ್ಷ್ಮಿ ಹಣ ಒಂದು ಏಳನೇ ಕಂತೇನಿದೆ ಅದು ಆಲ್ರೆಡಿ ಬಂದಿದೆ. ಪ್ರತಿಯೊಬ್ಬರು ಯಾರಿಗೆಲ್ಲ ಇನ್ನೂ ಬಂದಿಲ್ವೋ ದಯವಿಟ್ಟು ಸೈಬರ್ ಸೆಂಟರ್ಗಳಿಗೆ ಅಂದರೆ ಗ್ರಾಮವನ್ನು ಕರ್ನಾಟಕವನ್ನು ಹೋಗಿ ಒಂದು ಇ ಕೆ ವೈ ಸಿಯನ್ನು ಮಾಡಿಸ್ಕೊಂಡ್ರು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಅದೇ ರೀತಿ ಇ ಕೆ ವೈ ಸಿ ಯಾರೆಲ್ಲ ಮಾಡಿಸ್ಕೊಂಡಿಲ್ವೋ ಒಂದು ಗೃಹಲಕ್ಷ್ಮಿಗೆ ಸಂಬಂಧಪಟ್ಟರು ಹಾಗೆ ದಯವಿಟ್ಟು ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಇದಕ್ಕೆ ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು, ರೇಷನ್ ಕಾರ್ಡ್ ತೊಗೊಂಡೋಗಿ ಕೂಡಲೇ ಇಮಿಡಿಯೇಟ್ಲಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಿರೋ ಹಾಗೆ ಒಂದು ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಯಾವುದಾದ್ರೂ ಹಣ ಪೆಂಡಿಂಗ್ ಇದ್ದರೆ ಬರುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಅದೇ ರೀತಿ ನೆಕ್ಸ್ಟು ಈ ಗೃಹಲಕ್ಷ್ಮಿ ಏಳನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗಿದೆ. ಯಾರಿಗೆಲ್ಲ ಬಂದಿರೋ ಈ ಕೆಲಸಗಳನ್ನು ಮಾಡಿ, ಬಂದಿದ್ರೆ ಏನೋ ಮಾಡುವಂಥ ಒಂದು ಅವಶ್ಯಕತೆಗಳು ಇರೋದಿಲ್ಲ, ಅರ್ಥ ಆಯ್ತಾ? ಅದೇ ರೀತಿ ನೆಕ್ಸ್ಟು ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಚಾರ ಏನು ಅಂದರೆ ನೂರು ರೂಪಾಯಿ ಮುಖಬೆಲೆಯ ನೋಟನ್ನು ಬ್ಯಾನ್ ಮಾಡಿದ್ದಾರೆ. ಬಟ್ ಸುಮಾರು ವರ್ಷ ಹಳೆ ನೋಟ್ಗಳು, ಅರ್ಥ ಆಯ್ತಾ? ಈಗ ಸುಮಾರು ವರ್ಷಗಳಿಂದ ಏನು ಮಾಡ್ತಿದ್ದಾರೆ ಅಂದರೆ ಒಂದು ಆರು ವರ್ಷಗಳಿಂದ ಒಂದು ಏನು ಮಾಡಿದ್ದಾರೆ, ಪ್ರಿಂಟ್ ಒಂದು ಮುದ್ರಣವನ್ನು ಸ್ಟಾಪ್ ಮಾಡಿದರು, ಪ್ರಿಂಟ್ ಹಾಕೋದನ್ನು ಸ್ಟಾಪ್ ಮಾಡಿದರು. ಯಾವುದೇ ರೀತಿಯ ಒಂದು ನೂರು ರೂಪಾಯಿ ಹಳೆ ನೋಟ್ಗಳು ಯಾವುದೇ ರೀ ಯಾರು ರೇರು, ಅರ್ಥ ಆಯ್ತಾ, ಕಾಣಿಸ್ತಿದ್ದಿದೆ ರೇರು. ಅವ ಅವನ್ನ ಅವಾಗ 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 ಏನು ಮಾಡ್ತಾರೆ ಆರ್ ಬಿ ಐನವರು ಹಿಂಪಡಿತಿದ್ರು, ಅರ್ಥ ಆಯ್ತಾ? ಈಗ ಪರ್ಮನೆಂಟಾಗಿ ಬ್ಯಾನ್ ಮಾಡಿದ್ದಾರೆ. ಇದೊಂದು ಸೂಚನೆ ಸಿಕ್ಕಿದೆ. ನೂರು ರೂಪಾಯಿನ ಮಾತ್ರ, ಅರ್ಥ ಆಯ್ತಾ? ಹಳೆ ನೋಟ್ಗಳು ನೂರು ರೂಪಾಯಿನ ಹಳೆ ನೋಟ್ಗಳು ಒಂದು ಬ್ಯಾನನ್ನು ಮಾಡಿದ್ದಾರೆ. ಹೊಸ ನೋಟ್ಗಳು ಸಹ ಕಾಣಿಸ್ತಾ ಇಲ್ಲ ಕರೆಕ್ಟಾಗಿ, ಬಟ್ ಆದರೆ ಹಳೆ ನೋಟ್ಗಳು ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ದಾರೆ ಅಂತ ಒಂದು ನೋಟಿಸನ್ನು ಕೊಟ್ಟಿದ್ದಾರೆ. ಸುಮಾರು ಆರು ವರ್ಷಗಳಿಂದನೂ ಸಹ ಇದು ಈ ನೋಟ್ಗಳು ಪ್ರಿಂಟ್ ಆಗ್ತಿರ್ಲಿಲ್ಲ, ಅರ್ಥ ಆಯ್ತಾ? ಇದೇ ಒಂದು ಉದ್ದೇಶದಿಂದ ಪ್ರಿಂಟ್ ಆಗ್ತಿರ್ಲಿಲ್ಲ. ಇದೇ ಒಂದು ಇವತ್ತು ಒಂದು ಬ್ಯಾನನ್ನು ಮಾಡಿದ್ದಾರೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಹತ್ರ ನೂರು ರೂಪಾಯಿ ನೋಟ್ ಏನಾದರೂ ಹಳೆ ನೋಟ್ಗಳಿದ್ರೆ ಬ್ಯಾಂಕಲ್ಲಿ ಎಕ್ಸ್ಚೇಂಜನ್ನು ಮಾಡ್ಕೊಳ್ಬಹುದು. ಇಷ್ಟು ಇವತ್ತಿನ ಈ ವಿಚಾರ ಅಂತ ಹೇಳ್ಬೋದು. ಇದರಲ್ಲಿ ನಿಮಗೆ ಏನಾದರೂ ಡೌಟ್ಸ್ಗಳು ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕೂಡಲೇ ಇಮ್ಮಿಡಿಯೇಟ್ಲಿ ಕಮೆಂಟನ್ನು ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ವಿಡಿಯೋಗಳನ್ನು ನಾನು ಪೂರ್ತಿಯಾಗಿ ಫುಲ್ಲು ಡೀಟೇಲ್ ಆಗಿ ಮಾಡಿಕೊಡುವಂಥ ಒಂದು ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Okay guys, bye, next.